ಇನ್ನು ಯಾವ ರಾಜ್ಯದಲ್ಲಿ ಯಾವ ದಿನಾಂಕದಂದು ಚುನಾವಣೆಗಳು ನಡೆಯಲಿವೆ? ಫಾರ್ ಎಕ್ಸಾಂಪಲ್, ನಮ್ಮ ಕರ್ನಾಟಕದಲ್ಲಿ ಎರಡು ಹಂತದಲ್ಲಿ ಚುನಾವಣೆ ನಡೆಯಲಿದೆ ಅಂತ ಗೊತ್ತಾಗಿದೆ. ಅಂದ್ರೆ ಎರಡು, ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದಲ್ಲಿ ಎರಡು ಹಂತದಲ್ಲಿ ಬೇರೆ ಬೇರೆ ದಿನಗಳಲ್ಲಿ ಈ ಒಂದು ಬೇರೆ ಬೇರೆ ದಿನಾಂಕಗಳಲ್ಲಿ ಆ ಮತದಾನಗಳು ನಡೆಯಲಿವೆ. ಹಾಗೆ ಯಾವ ರಾಜ್ಯಗಳಲ್ಲಿ ಯಾವ ದಿನಾಂಕದಂದು ಚುನಾವಣೆ ನಡೆಯಲಿದೆ ಅನ್ನೋದರ ಲಿಸ್ಟ್ ಅನ್ನ ಹೇಳ್ತಾ ಹೋಗ್ತೀವಿ ನೋಡಿ. ಏಪ್ರಿಲ್ ಹತ್ತೊಂಬತ್ತು, ಏಪ್ರಿಲ್ ಇಪ್ಪತ್ತಾರು, ಮೇ ಏಳು, ಮೇ ಹದಿಮೂರು, ಮೇ ಇಪ್ಪತ್ತು, ಮೇ ಇಪ್ಪತ್ತೈದು ಮತ್ತು ಜೂನ್ ಒಂದರಂದು ಏಳು ಹಂತದ ಚುನಾವಣೆ ನಡೆಯಲಿದೆ. ಯಾವ ರಾಜ್ಯದಲ್ಲಿ ಯಾವ ದಿನದಂದು ಮತದಾನ ಆಗುತ್ತೆ ಅಂತ ನೋಡೋದಾದ್ರೆ, ಉತ್ತರ ಪ್ರದೇಶ ಏಪ್ರಿಲ್ ಹತ್ತೊಂಬತ್ತು, ಏಪ್ರಿಲ್ ಇಪ್ಪತ್ತಾರು, ಮೇ ಏಳು, ಮೇ ಹದಿಮೂರು, ಮೇ ಇಪ್ಪತ್ತು, ಮೇ ಇಪ್ಪತ್ತೈದು ಮತ್ತು ಜೂನ್ ಒಂದು. ಬಿಹಾರ ಏಪ್ರಿಲ್ ಹತ್ತೊಂಬತ್ತು, ಏಪ್ರಿಲ್ ಇಪ್ಪತ್ತಾರು, ಮೇ ಏಳು, ಮೇ ಹದಿಮೂರು, ಮೇ ಇಪ್ಪತ್ತು, ಮೇ ಇಪ್ಪತ್ತೈದು ಮತ್ತು ಜೂನ್ ಒಂದು. ಪಶ್ಚಿಮ ಬಂಗಾಳ ಏಪ್ರಿಲ್ ಹತ್ತೊಂಬತ್ತು, ಏಪ್ರಿಲ್ ಇಪ್ಪತ್ತಾರು, ಮೇ ಏಳು, ಮೇ ಹದಿಮೂರು, ಮೇ ಇಪ್ಪತ್ತು, ಮೇ ಇಪ್ಪತ್ತೈದು ಮತ್ತು ಜೂನ್ ಒಂದು. ಮಹಾರಾಷ್ಟ್ರ ಏಪ್ರಿಲ್ ಹತ್ತೊಂಬತ್ತು, ಏಪ್ರಿಲ್ ಇಪ್ಪತ್ತಾರು, ಮೇ ಏಳು, ಮೇ ಹದಿಮೂರು, ಮೇ ಇಪ್ಪತ್ತು. ಜಮ್ಮು ಮತ್ತು ಕಾಶ್ಮೀರ ಏಪ್ರಿಲ್ ಹತ್ತೊಂಬತ್ತು, ಏಪ್ರಿಲ್ ಇಪ್ಪತ್ತಾರು, ಮೇ ಏಳು, ಮೇ ಹದಿಮೂರು, ಮೇ ಇಪ್ಪತ್ತು. ಒಡಿಶಾ ಮೇ ಹದಿಮೂರು, ಮೇ ಇಪ್ಪತ್ತು, ಮೇ ಇಪ್ಪತ್ತೈದು ಮತ್ತು ಜೂನ್ ಒಂದು. ಮಧ್ಯಪ್ರದೇಶ ಏಪ್ರಿಲ್ ಹತ್ತೊಂಬತ್ತು, ಏಪ್ರಿಲ್ ಇಪ್ಪತ್ತಾರು, ಮೇ ಏಳು, ಮೇ ಹದಿಮೂರು. ಜಾರ್ಖಂಡ್ ಮೇ ಹದಿಮೂರು, ಮೇ ಇಪ್ಪತ್ತು, ಮೇ ಇಪ್ಪತ್ತೈದು ಮತ್ತು ಜೂನ್ ಒಂದು. ಛತ್ತೀಸ್ಗಢ ಏಪ್ರಿಲ್ ಹತ್ತೊಂಬತ್ತು, ಏಪ್ರಿಲ್ ಇಪ್ಪತ್ತಾರು, ಮೇ ಏಳು. ಅಸ್ಸಾಂ ಏಪ್ರಿಲ್ ಹತ್ತೊಂಬತ್ತು, ಏಪ್ರಿಲ್ ಇಪ್ಪತ್ತಾರು, ಮೇ ಇಪ್ಪತ್ತೇಳು. ಕರ್ನಾಟಕ ಏಪ್ರಿಲ್ ಇಪ್ಪತ್ತಾರು, ಮೇ ಏಳು. ರಾಜಸ್ಥಾನ ಏಪ್ರಿಲ್ ಹತ್ತೊಂಬತ್ತು, ಏಪ್ರಿಲ್ ಇಪ್ಪತ್ತಾರು. ತ್ರಿಪುರ ಏಪ್ರಿಲ್ ಹತ್ತೊಂಬತ್ತು, ಏಪ್ರಿಲ್ ಇಪ್ಪತ್ತಾರು. ಮಣಿಪುರ ಏಪ್ರಿಲ್ ಹತ್ತೊಂಬತ್ತು, ಏಪ್ರಿಲ್ ಇಪ್ಪತ್ತಾರು. ಕೇರಳ ಏಪ್ರಿಲ್ ಇಪ್ಪತ್ತಾರು. ಇನ್ನು ಈ ಎಲ್ಲ ದಿನಾಂಕಗಳಲ್ಲಿ ಮತದಾನಗಳು ನಡೆಯಲಿವೆ. ಲೋಕಸಭಾ ಚುನಾವಣೆ ಆಂಧ್ರ ಪ್ರದೇಶ.